ಗ್ರಾಮೀಣಾಭಿವೃದ್ಧಿಗೆ ಹೆಚ್ಚು ಒಲವು ಡಾಕ್ಟರ್ ಎನ್ ಟಿ ಶ್ರೀನಿವಾಸ್. ವಿಜಯನಗರ ಜಿಲ್ಲೆ ಕೂಡ್ಲಿಗಿ. ಗ್ರಾಮೀಣಾಭಿವೃದ್ಧಿಯೇ ದೇಶದ ಅಭಿವೃದ್ಧಿ ಘೋಷವಾಕ್ಯವನ್ನು ತಾವು ಅಕ್ಷರಶಃ ಪಾಲಿಸುವ ಪ್ರಾಮಾಣಿಕ ಪ್ರಯತ್ನ ಮಾಡುತ್ತಿರುವುದಾಗಿ ಶಾಸಕರಾದ ಡಾಕ್ಟರ್ ಎನ್ ಟಿ ಶ್ರೀನಿವಾಸ್ ರವರು ನುಡಿದರು. ಅವರು ಏಪ್ರಿಲ್ ಎಂಟರಂದು ಕ್ಷೇತ್ರದ ಗ್ರಾಮೀಣ ಭಾಗಗಳಲ್ಲಿ ವಿವಿಧ ಕಾಮಗಾರಿಗಳಿಗೆ ಭೂಮಿ ಪೂಜೆ ನೆರವೇರಿಸಿ ಮಾತನಾಡಿದರು. ಗುಣಮಟ್ಟದ ರಸ್ತೆಗಳು ಗ್ರಾಮೀಣ ಪ್ರದೇಶಗಳ ಅಭಿವೃದ್ಧಿಗೆ ಸಹಕಾರಿಯಾಗಲಿದೆ. ಕೆಲವೊಂದು ಗ್ರಾಮೀಣ ಭಾಗದ ರಸ್ತೆಗಳು ಸುಮಾರು ವರ್ಷಗಳಿಂದ ಹದಗೆಟ್ಟಿದ್ದು, ಶೀಘ್ರವೇ ಭಾಗಶಃ ಗ್ರಾಮೀಣ ರಸ್ತೆಗಳನ್ನು ಅಭಿವೃದ್ಧಿಪಡಿಸಲಾಗುತ್ತಿದೆ. ತಾಲೂಕಿನಲ್ಲಿ ವೈಜ್ಞಾನಿಕ ರಸ್ತೆ ಹುಬ್ಬುಗಳ ನಿರ್ಮಾಣಕ್ಕಾಗಿ ಒಂದು ಕೋಟಿ ಅನುದಾನ ಮಂಜೂರಾಗಿದೆ. ಇದರಿಂದ ರಸ್ತೆ ಅಪಘಾತಗಳ ತಡೆಗಟ್ಟಬಹುದು. ಈ ನಿಟ್ಟಿನಲ್ಲಿ ಪ್ರತಿಯೊಬ್ಬರೂ ಸಹಕಾರ ನೀಡಬೇಕೆಂದರು. ಗ್ರಾಮಸ್ಥರು ಸರ್ವತೋಮುಖವಾಗಿ ಸಹಕರಿಸಿದರೆ ಮಾತ್ರ ಗ್ರಾಮೀಣ ಪ್ರದೇಶಗಳು ಸರ್ವತೋಮುಖ ಅಭಿವೃದ್ಧಿ ಹೊಂದಲು ಸಾಧ್ಯ. ಕಲ್ಯಾಣ ಪಥ ಯೋಜನೆಯ ರಸ್ತೆಗಳು ಐದು ವರ್ಷ ಗುಣಮಟ್ಟ ನಿರ್ವಹಣೆ ಇರುತ್ತದೆ. ಜೊತೆಗೆ ಆರನೇ ವರ್ಷ ಮರು ಡಾಂಬರೀಕರಣ ಮಾಡಲಾಗುತ್ತದೆ. ಅದರಿಂದ ಸಾರ್ವಜನಿಕರ ಸುಗಮ ಸಂಚಾರಕ್ಕೆ ಅನುಕೂಲವಾಗುತ್ತದೆ. ಈ ನಿಟ್ಟಿನಲ್ಲಿ ಕ್ಷೇತ್ರದ ವ್ಯಾಪ್ತಿಯ ಜನರ ಸಮಸ್ಯೆಗಳಿಗೆ ಸ್ಪಂದಿಸಲಾಗುವುದು. ಸಾಧ್ಯವಾದರೆ ಸಮಸ್ಯೆಗಳಿಗೆ ಶಾಶ್ವತ ಪರಿಹಾರ ಒದಗಿಸುವ ನಿಟ್ಟಿನಲ್ಲಿ ಪ್ರಯತ್ನ ನಡೆಸಲಾಗುತ್ತಿದೆ ಎಂದರು. ಈ ಸಂದರ್ಭದಲ್ಲಿ ಪಟ್ಟಣ ಪಂಚಾಯಿತಿ ಅಧ್ಯಕ್ಷ ಕಾವಲ್ಲಿ ಶಿವಪ್ಪ ನಾಯಕ ಹಾಗೂ ಸದಸ್ಯರು, ಬಿಡಿಸಿಸಿ ಬ್ಯಾಂಕಿನ ಅಧ್ಯಕ್ಷರಾದ ಗುಂಡು ಮುಣುಕು ತಿಪ್ಪೇಸ್ವಾಮಿ, ಅಪ್ಪೇನಹಳ್ಳಿ, ಗುಡೆಕೋಟೆ, ಗಂಡಬೊಮ್ಮನಹಳ್ಳಿ, ರಾಮದುರ್ಗ, ಕಕ್ಕುಪ್ಪಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷರುಗಳು, ಉಪಾಧ್ಯಕ್ಷರು, ಸದಸ್ಯರುಗಳು, ವಿವಿಧ ಜನಪ್ರತಿನಿಧಿಗಳು, ವಿವಿಧ ಗ್ರಾಮಗಳ ಗ್ರಾಮಸ್ಥರು, ಮುಖಂಡರು ಉಪಸ್ಥಿತರಿದ್ದರು. ವರದಿ ವಂದೇ ಮಾತರಂ, ವಿಜಿ ವೃಕ್ಷಬೇಂದ್ರ, ಕೂಡ್ಲಿಗಿ.
చూసి దేవర కూడా చూసి.
అయ్యి అయ్యి తీసి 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 తీసి.
ಹಲೋ, ಹಾ ಅಲ್ಲ ಅಲ್ಲ, ಅಲ್ಲಿ ಯಾರು ತಹಸೀಲ್ದಾರ್ ಡಿ ಸಿ ತಗೊಂಡು
ರೆಕಮೆಂಡ್ ರೋಡ್.
ಓಕೆ.
ಸುಭಾಷಿಗಳು ಇವತ್ತು ಸುಮಾರು ಇಪ್ಪತ್ತೆರಡು ಕೋಟಿ ವೆಚ್ಚದ ಅನುದಾನದಲ್ಲಿ ಇವತ್ತು ನಾವು ವಿವಿಧ ಅಭಿವೃದ್ಧಿ ಕಾರ್ಯಕ್ರಮ ಕಾಮಗಾರಿಗಳಿಗೆ ಭೂಮಿ ಪೂಜೆ ಮಾಡಿದ್ವಿ. ವಿಶೇಷವಾಗಿ ಈಗ ಇದು ಇವತ್ತೇನು ಈಗ ಶ್ರೀಕಂಠಪುರ ತಾಂಡದ ಹತ್ರ ಮತ್ತು ಶ್ರೀಕಂಠ
ಕೈ ಬಿಡ್ರಿ, ಎಲ್ಲರೂ ಕೈ ಬಿಡ್ರಿ.
ಸರ್ ಈ ಕಡೆ.
Hello,
okay sir.
ಊರಾಗ ಬಂದಾರ, ಇಲ್ಲೇ ಇದಾರೆ, ಜಲ್ದಿ ಬನ್ರಿ. ಏನು ಮಾತಾಡ್ತಾರೆ?
ಕ್ಲಿಯರಾಗಿ ತಿಳ್ಕೊಂಬಿಡಿ ಆಯ್ತಾ. ನನಗೆ ಯಾವುದೇ ಊರು, ಯಾವುದೇ ಗ್ರಾಮ, ಯಾವುದೇ ಸಮಾಜದ ಬಗ್ಗೆ ನನಗೆ ಒಂಚೂರು ಇದಿಲ್ಲ.
ಅಲ್ಲ ಸರ್, ನೀವು ಮಾಡಿದ್ರೆ
ಎಲ್ಲದನ್ನೂ ಸಮಗ್ರವಾಗಿ ಒಳ್ಳೆ ರೀತಿ ಆಗ್ಬೇಕನ್ನೋದು ನಮ್ಮ ಕನಸು, ಅರ್ಥ ಆಯ್ತಾ?
ಹೌದೌದು
ಅಲ್ಲಿ ಓಟ್ ಹಾಕ್ಯಾರೋ ಅಲ್ಲಿ ಓಟ್ ಹಾಕಿಲ್ವೋ, ನಾನು ನಿಜವಾಗ್ಲೂ ನಾನು ಅಲ್ಲಿ ಲೀಸ್ಟ್ ತೆಗ್ದಿಲ್ಲ, ನೋಡಿಲ್ಲ.
ಸರ್, ನಾವೇ ಬಂದಿವಲ್ಲ
ನೀವು ತಲೆ ಕೆಡ್ಸ್ಕೊಳಕ್ ಹೋಗ್ಬೇಡಿ ಆಯ್ತಾ. ಗಡಿ ಗ್ರಾಮ ಆಗಿರ್ಬೋದು, ಅದಾಗಿರ್ಬೋದು, ನೀವು ಎಲ್ಲ ಬಡವರೇ ಇರೋದು, ನನ್ಗೆ ಅರ್ಥ ಆಗತ್ತೆ, ನಾವು ಮಾಡ್ತೀವಿ.
ಸರ್. ಸರ್, ಅಡಿಗೆಲಿಗೆ ನಾವೇ ಬಂದಿವಲ್ಲ, ನಿಮ್ಮ ಜೊತೆ ಅಡಿಗೆಲಿಗೆ ಬಂದಿವಿ. ಕೊಟ್ಟೂರಲ್ಲಿ ಇವ್ರು ಶಾಸಕರ ಅಂತ ಕೇಳಿದ್ರೆ ಅವ್ರು ಆಶ್ಚರ್ಯ ಪಡ್ತಾರೆ.
ಗೊತ್ತಾಯ್ತು ಗೊತ್ತಾಯ್ತು. ಆಯ್ತಮ್ಮ, ಮಂಚಿದಾಯ್ತು. ಹಾ ಸರಿ. ಇದು ಮರ್ನಾಡದ ಸೇರ್ಸ್ಕೊಂತ ಹಾ ಅಲ್ಲಿ ಹೋಯ್ಡಿ ಮರ್ನಾಡು. ಇದ ಇದೆ, ಇದು ಸೇರ್ಸ್ಕೊಳಲ್ಲ, ಮರ್ನಾಡು ಸೇರ್ಸ್ಕೊಂಡಿಡಿ. ಹಾ, ಇದು ಬೇಸಿಗೆದಲ್ಲ, ಸೇರ್ಸ್ಕೊಬಿಡಿ. ಹಾ, ಫಸ್ಟ್ ಪೂಜೆ ಮುಗಿಸ್ಬಿಡೋಣ. ಫಸ್ಟ್ ಪೂಜೆ ಮುಗಿಸ್ಬಿಡೋಣ. ಹಾ.
ಮಳೆಗಾಲ ಬೇರೆ ಅಲ್ಲ.
ಈಗ ಒಂದ್ ಕೆಲಸ ಮಾಡಿ ನೀವು ನಾಳೆ
ಸಮಸ್ಯೆ
ಯಾವಂತ ಏನ್ ನಾಟಕ?
ಹುಲಿಗೆಮ್ಮನ ಆಟ ಆಡ್ತಾರೆ, ಹುಲಿಗೆಮ್ಮನ ಆಟ ಆಡ್ತಾರೆ ಹೆಣ್ಮಕ್ಳೆಲ್ಲ. ಅದಕ್ಕೆ ಎಲ್ಲ ಕೇಳ್ಕೊಂಡ್ ಕುಂತಾರ.
ಆಯ್ತು ಆಯ್ತು.
ಯಾಕೆ ಮನೆ ಅಡ್ಕೋದಕ್ಕ.
ದೇವಸ್ಥಾನಗಳು ನಮಗ್ ಬಿಡಿ, ಅರ್ಥ ಆಯ್ತಾ? ದೇವಸ್ಥಾನಗಳು ಊರಾಗ ಒಂದೇ ಎರಡು ದೇವಸ್ಥಾನ ಇದ್ರೆ ಸಾಕು. ಸುಮ್ ಸುಮ್ನೆ ಮನೆಗೊಂದು ಕಟ್ಸ್ಕೊಂಡು ಅರ್ಧ ನಿಲ್ಸ್ಕೊಂಡು ಅವೆಲ್ಲ ಮಾಡಕ್ ಹೋಗ್ಬೇಡಿ, ಆಯ್ತಾ? ಈಗ ಇದ್ರದ್ದು ಏನೈತೆ ಮುಂದುವರ್ಸ ಕಾರ್ಯ ಮಾಡ್ತೀವಿ. ನೀವು ಯಾರು ಪಾಪ ಬಂದು ಕೇಳಿಲ್ಲ ಯಾವ್ದು, ಆಯ್ತಾ? ಈಗ ನೀವು ಮತ್ತೆ ಇಷ್ಟೆಲ್ಲ ಮಾಡಿರಂತೇಳಿ, ಆಯ್ತಾ?
ನೀವು ಬರಲ್ಲ ಅಂತ.
ಇದ್ರದ್ದು ಏನಿದೆ ಅದು ಅದು ಎರಡು ಲಕ್ಷ ಐತೆ, ಅದ್ರ ಜೊತೆ ಉಳಿದಿದ್ ಕೂಡ ಹಾಕ್ಸ್ಕೊಡ್ತೀವಿ. ಅದ್ರ ಮುಂದುವರ್ಸಂತ ಕೆಲಸ ನಾವು ಮಾಡ್ತೀವಿ. ನೀವು ಯಾರು ಮತ್ತೆ ದುಡ್ಡು ಹಾಕೋದು ದುಡ್ಡು ಎತ್ತೋದು ಅವೆಲ್ಲ ಮಾಡ್ಕೊಳಕ್ ಹೋಗ್ಬೇಡಿ. ನಿಮ್ ಜೀವನನ ನೀವು ರೂಪಿಸ್ಕೊಳ್ಳಿ. ನಿಮ್ಮ ಇರೋ ದುಡ್ಡನ್ನ ನಿಮ್ಮ ಮನೆಗಳಿಗೆ ನಿಮ್ಮ ಮಕ್ಕಳಿಗೆ ಖರ್ಚು ಮಾಡ್ಕೊಳ್ಳಿ. ಇನ್ನು ಯಾವ್ದು ದೇವಸ್ಥಾನಗಳಿಗೆ ನೀವು ನಿಮ್ಮೂರಲ್ಲಿ ದುಡ್ಡು ಎತ್ತಕ್ ಹೋಗ್ಬೇಡಿ, ಅರ್ಥ ಆಯ್ತಾ? ಅದ್ರದ್ದು ಏನೈತೆ ಅದನ್ನ ನಾವು ವ್ಯವಸ್ಥೆ ಮಾಡ್ಕೊಡ್ತೀವಿ, ಆಯ್ತಾ? ಹಾ, ತಲೆ ಕೆಡ್ಸ್ಕೊಬೇಡಿ ಅದ್ರ ಬಗ್ಗೆ. ನೋಡಿ, ಅವತ್ತು ಹೋಗಿದ್ವಲ್ಲ, ಅವತ್ತು ಏನೋ ಪೂಜೆಗೆ ಹೋದಾಗ ಇವ್ರಿಗೆ ಬರ್ತದೆ ಮಲ್ಲಿಕಾರ್ಜುನ ಅವ್ರಿಗೆ ಇಟ್ಕೊಂಡ್ರೆ ಅವ್ರೆ ಬರ್ತಾರೆ, ತುಂಬಾ ಅವಶ್ಯಕತೆ ಅಂತೇಳಿ ಇದು ಇಟ್ಕೊಂಡು ಕೆ ಕೆ ಡಬ್ಲ್ಯೂ ಇಟ್ಕೊಂಡು ಗೊತ್ತಾಯ್ತು ಗೊತ್ತಾಯ್ತು ಈ ರಸ್ತೆ. ಹಾ, ಪೆಟ್ಟಿಗೆ ನಿಮ್ಮಿ, ಹಾ ಪೆಟ್ಟಿಗೆ ನಿಮ್ಮಿದೆ ಅಪ್ಪದೇ ಸೆಪ್ರಿ ಅದು. ಇದು ಬಹಳ ಅವಶ್ಯಕತೆ ಸರ್ ಅಂತೇಳಿ ಬ್ರಿಡ್ಜ್ ಐತೆ, ಬ್ರಿಡ್ಜು ಸೇರ್ಕೊಂಡು ಮಾಡ್ಬೋದು. ಅಟ್ಲೀಸ್ಟ್ ತೀರಾ ಕಡಿಮೆ ಇದ್ರೆ ಬ್ರಿಡ್ಜ್ ಬಿಟ್ಟಾದ್ರೂ ಮಾಡ್ಬೋದು ಅಂತಲೇ ಬ್ರಿಡ್ಜ್ ಸೇರ್ಕೊಂಡು ಇಟ್ಕೊಂಡಿವಿ ಇಟ್ಕೊಂಡು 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 ಇಟ್ಕೊಂಡಿವಿ
ಮಾಡ್ಬೇಕು ಸರ್. ಮೇನ್ ಯಾಕಂದ್ರೆ ಅಲ್ಲಿ ಎರಡು ಹಳ್ಳ ಬರ್ತದೆ. ಕಾಟ್ನಹಳ್ಳಿ ಹತ್ರ ಒಂದು ಹಳ್ಳ ಇದೆ, ನಮ್ಮೂರ ಹತ್ರ ಒಂದು ಹಳ್ಳ ಇದೆ.
ಇಟ್ಕೊಂಡಿವಿ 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 ಬರ್ರಿ ಊಟ ಮಾಡ ಬರ್ರಿ. ಏನಪ್ಪ ಅಂತಂದ್ರೆ ಇದು ಸುಮ್ನೆ ಇವತ್ತು ಮಾಡಿ ಇಲ್ಲ ಮಾಡಿ ಹೋಗೋದಲ್ಲ. ಇವತ್ತು ರಸ್ತೆ ಮಾಡಿ ಒಂದ್ ಒಳ್ಳೆ ರಸ್ತೆ ಮಾಡಿ ಐದು ವರ್ಷ ಇವರೇ ನಿರ್ವಹಣೆ ಮಾಡ್ತಾರೆ, ಆಯ್ತಾ? ಗುಂಡಿ ಗಿಂಡಿ ಏನಾದ್ರೆ ಆದ್ರೆ ಜಂಗಲ್ ಕಟ್ಟಿಂಗ್ ಎಲ್ಲ ಇವ್ರದೇ ಜವಾಬ್ದಾರಿ. ಆರನೇ ವರ್ಷ ಮತ್ತೆ ಇನ್ನೊಂದ್ಸರಿ ಡಾಂಬಾರ್ ಹಾಕಿದ್ಮೇಲೆ ಇವ್ರ ಕೆಲಸ ಮುಗೀತದೆ. ಅಷ್ಟುವರೆಗೂ ಇವ್ರ ಬಿಲ್ಗಳಾಗಲ್ಲ, ಆಯ್ತಾ?
ಅಂದ ಅಂದ ಸ್ವಲ್ಪ
ಆರು ವರ್ಷದ್ದು ಪ್ರಾಜೆಕ್ಟ್ ಇದು. ಸೊ ಹತ್ತು ವರ್ಷ ಇದು ಪರ್ಮನೆಂಟ್ ರಸ್ತೆ ಆಗ್ತದೆ ಇದು, ಅರ್ಥ ಆಯ್ತಾ? ಸೊ ಇದು ಏನೋ ಹಗ್ಲೆಲ್ಲ ಕಿತ್ತೋಗ್ತದೆ ಅನ್ನಂಗಿಲ್ಲ, ಹೋದ್ರೂ ನಿರ್ವಹಣೆ ಅದು ಅವ್ರದ್ದೇ ಜವಾಬ್ದಾರಿ ಇರ್ತದೆ. ಹಾ, ಈಗ ಇವತ್ತು ಏನೇನು ಮಾಡಿದೀವಿ, ಈಗ ಏನೇನು ನಿಮ್ಗೆ ಈಗ ಏನೇನು ಪ್ಯಾಕೇಜ್ಗಳು ಬಂದಿದಾವೆ ಎಲ್ಲವೂ ವಿಶೇಷವಾಗಿ ತುಂಬಾ ಹಿಂದುಳಿದ ಹಳ್ಳಿಗಳು, ಆಯ್ತಾ? ನನಗೆ ಒಂದೇ ಒಂದೇನಪ್ಪ ಅಂದ್ರೆ ಹೆಂಗನ ಮಾಡಿ ಬೈಕ್ ಆಕ್ಸಿಡೆಂಟ್ಗಳು ತಪ್ಪಿಸಿ ಇವ್ರ ಜೀವನ ಉಳಿಸ್ಬೇಕನ್ನೋದಷ್ಟೇ.
ಹಾಂ,
ಮತ್ತೆ ಎಲ್ಲಾದ್ರೂ ಈ ಹಂಪ್ಸ್ ಗಿಂಪ್ಸ್ ಗಂಟು ಬೀಳ್ತಿರ್ತಾರೆ, ಈಗ ಅದು ತಮ್ಮ ರೋಡ್ಗಳಾಗ ಮಾಡ್ಯಾರ ಇಲ್ವಾ? ಈಗ ಪಿ ಡಬ್ಲ್ಯೂ ಡಿ ಸುಮಾರು ಐನೂರು ಇನ್ನೂರೈವತ್ತು ಇನ್ನೂರೈವತ್ತು ಐದು ಟೆಂಡರ್ ಆಯ್ತು ರೋಡ್ ಸೇಫ್ಟಿ ಇದಕ್ಕೆ.
ನಮ್ಮ ರೋಡಲ್ಲಿ ಎಲ್ಲಿಲ್ಲ ಸರ್. ಹಾಂ ಸರ್, ರೋಡ್ ಸೇಫ್ಟಿ. ಹ್ಞೂ ಸರ್.
ಅದೇ ತರ ಇನ್ನು ಉಳಿದಕ್ಕೆಲ್ಲ ಹಾಕ್ಸ್ತೀವಿ. ಸೊ ತೀರಾ ಅಂದ್ರೆ ಒಂದ್ ಸ್ವಲ್ಪ ಸೈಂಟಿಫಿಕ್ ಆಗಿ ಎಲ್ಲಾದ್ರೂ ತೀರಾ ನೆಸಿಟಿದ್ರೆ ಊರುಗಳಿಗೆ, ಮತ್ತೆ ಹಿಂಗೆ ಬಿಲ್ಡಿಂಗ್ ಹಾಕ್ದಂಗೆ ಎತ್ತರ ಹಾಕೋದು ಮಾಡಬಾರ್ದು.
ಆಮೇಲೆ ಸರ್ ನಿಮ್ಗೆ ಒಂದ್ಸರಿ ಎರಡು ಫೋನ್ ಮಾಡಿದ್ದೆ ನಾನು. ಅದೇ ಫೋನ್ ಹುಳ್ಳಿಯಾಳು ಬಿದ್ದು ಬಿಟ್ಟಾರೆ.
ಹಾ
ಅದೇ ಅಲ್ಲ ಅದು ಕಂಕ್ಲಾಪುರ.
ಈಗ ಬಿಟ್ಟು ವಿಶೇಷವಾಗಿ ಇವತ್ತೆಲ್ಲ ಪೂಜೆ ಇದೇ ಭಾಗದಲ್ಲೇ ಮಾಡ್ತಾ ಇದ್ದೀವಿ.
ಹಾಂ, ಸಂಬಳ.
ಸುಮಾರು ಇವತ್ತು ಇಪ್ಪತ್ತೆರಡು ಕೋಟಿ ಕೆಲಸದ ನಾವು ಪೂಜೆ ಮಾಡ್ತಾ ಇರೋದು, ಆಯ್ತಾ? ಸುಮ್ಮನೆ ಅನುದಾನಗಳಿಲ್ಲ, ಅದಿಲ್ಲ, ಇದಿಲ್ಲ, ಬೊಂಬಡೆ ಹೊಡಿತಾರೆ, ಅವೆಲ್ಲ ತಲೆ ಕೆಡ್ಸ್ಕೊಳಕ್ ಹೋಗ್ಬೇಡಿ, ಆಯ್ತಾ? ಹಂತ ಹಂತವಾಗಿ ನಿಮ್ಗೆ ಯಾವುದೇ ರೀತಿ ಶಿಕ್ಷಣಕ್ಕಾಗಿರ್ಬೋದು, ಆಸ್ಪತ್ರೆಗಳಿಗಾಗಿರ್ಬೋದು, ಆಯ್ತಾ, ಒಳ್ಳೆ ರಸ್ತೆಗಳು, ಇದ್ರ ಬಗ್ಗೆ ನಮ್ಗೆ ವಿಶೇಷ ಕಾಳಜಿ ಐತೆ. ಎಲ್ಲದು ಹುಡುಕಿ ಹುಡುಕಿ ಮಾಡಿಸ್ತಾ ಇದೀವಿ. ಇಲ್ಲಿ ಯಾವ ರಸ್ತೆಗಳು ಇನ್ನೊಂದು ವರ್ಷದಲ್ಲಿ, ಆಯ್ತಾ, ಗುಂಡಿ ಮುಕ್ತ ರಸ್ತೆಗಳಾಗ್ತಾ ಒಳ್ಳೆ ರೀತಿ ಮಾಡ್ತೀವಿ. ಯಾವುದೇ ಇದಕ್ಕೆ ತಲೆ ಕೆಡ್ಸ್ಕೊಳಕ್ ಹೋಗ್ಬೇಡಿ. ಈಗೆಲ್ಲ ಎಲ್ಲರೂ ಇದನ್ನೇ ಒಂದೊಂದು ಸಣ್ಣ ಸಣ್ಣ ಊರುಗಳ ಹತ್ರ ಎರಡೆರಡು ಕೋಟಿ, ಮೂರ್ ಮೂರು ಕೋಟಿ ಏನಕ್ಕೆ ಹಾಕ್ತೀರಿ? ಒಂದ್ ಇಪ್ಪತ್ತು ಲಕ್ಷ ಸಾಕು. ಊರಿಗೆ ಸುಮ್ಮನೆ ಒಂದ್ ಇಪ್ಪತ್ತು ಲಕ್ಷ ಸಿ ಸಿ ಹಾಕ್ರಿ, ಆ ಅಷ್ಟಷ್ಟು ದೊಡ್ಡದು ಏನಕ್ಕೆ ಅವೆಲ್ಲ ಬರೋದಿಲ್ಲ. ಯಾಕಂದ್ರೆ ಇವೆಲ್ಲ ಇವತ್ತು ಮಾಡ್ಲಿಲ್ಲ ಅಂದ್ರೆ ಯಾವತ್ತು ಮಾಡಕ್ ಆಗೋದಿಲ್ಲ. ಎಲ್ಲ ಹಿಂದುಳಿದ ಊರುಗಳಂತ ಹೇಳ್ಬಿಟ್ಟು ಎಲ್ಲದನ್ನು ಮ್ಯಾಕ್ಸಿಮಮ್ ಗ್ರಾಂಟ್ ಹಾಕಿ ಇವೆಲ್ಲ ಮಾಡ್ತಾ ಇದೀವಿ. ಸೊ ಒಳ್ಳೆ ರಸ್ತೆಗಳಾಗ್ತವೆ, ಆಯ್ತಾ? ಮತ್ತೆ ಸಣ್ಣ ಪುಟ್ಟದ್ದು ದಯಮಾಡಿ ಎಲ್ಲರೂ, ಇದು ಬೇಸಿಗೆ ಇರೋದ್ರಿಂದ ಈಗ ಬೇಗ ಇಮಿಡಿಯೇಟ್ ಆಗಿ ಅವ್ರು ಕೆಲಸ ಸ್ಟಾರ್ಟ್ ಮಾಡ್ತಾರೆ. ಇದು ಕೂಡ ಮಾಡಿ ಸ್ಟಾರ್ಟ್ ಮಾಡ್ತಿರಲ್ವಾ?
ಇದು ಮಾಡ್ಬೋದು ಸರ್ ಇದು.
ಎಲ್ಲ ರಸ್ತೆಗಳು ಸ್ಟಾರ್ಟ್ ಮಾಡ್ತಿರಲ್ವಾ? ಆ ಕಡೆದು ಸ್ಟಾರ್ಟ್ ಮಾಡಿದ್ರಿ. ಹಾ, ಮತ್ತೆ ಯಾಕಂದ್ರೆ ಬೇಸಿಗೆ ಇದೆ, ಬಿಸಿಲಿದೆ, ರಸ್ತೆ ಮಾಡಕ್ಕೆ ತುಂಬಾ ಒಳ್ಳೆಯ ಸಮಯ. ಸೊ ಸಣ್ಣ ಪುಟ್ಟದಕ್ಕೆ ದಯಮಾಡಿ ಯಾರು ತೊಂದರೆ ಮಾಡಬಾರ್ದು. ಎಲ್ಲ ಸಹಕಾರ ಕೊಟ್ಟು ಬೇಗ ಒಳ್ಳೆ ರಸ್ತೆಗಳಾಕೆ ನಿಮ್ಮೆಲ್ಲರ ಸಹಕಾರ ಬಹಳ ಅಗತ್ಯ ಇದೆ, ಆಯ್ತಾ? ದಯಮಾಡಿ ಎಲ್ಲರೂ ಸಹಕಾರ ಕೊಡ್ಬೇಕಂತೇಳಿ ನಿಮ್ಮೆಲ್ಲರಿಗೂ ವಿನಂತಿ ಮಾಡ್ಕೊಳ್ತೀನಿ.
ನಮ್ಮೂರಿಗೆ ಒಂದು ಸಾರಿಗೆ ವ್ಯವಸ್ಥೆ ಬೇಕು ಸರ್, ಒಂದು ಬಸ್ ಬೇಕಾಗಿತ್ತು.
ಬಸ್ ಯಾವ್ದು ಬರಲ್ವಾ?
ಇಲ್ಲ ಸರ್.
ಅಭಿವೃದ್ಧಿ ಕಾಮಗಾರಿ ಇವತ್ತೇನು ಪೂಜೆ ಮಾಡಿದ್ವಿ, ಇದು ವಿಶೇಷವಾಗಿ ನಮ್ಮ ಮಾನ್ಯ ಮುಖ್ಯಮಂತ್ರಿಗಳಿಗೆ ಸನ್ಮಾನ್ಯ ಸಿದ್ದರಾಮಯ್ಯ ಸಾಹೇಬರಿಗೆ ವಿಶೇಷವಾದ ಧನ್ಯವಾದ ತಿಳಿಸೋಕ್ಕೆ ಇಷ್ಟಪಡ್ತೀವಿ. ಯಾಕೆ ಅಂತಂದರೆ ಈ ಕಲ್ಯಾಣ ಕರ್ನಾಟಕದ ಏನು ನಿಧಿ ಇದೆ, ಐದು ಸಾವಿರ ಕೋಟಿ ಅನುದಾನ ಇದೆ, ಅದರಲ್ಲಿ ನಮಗೇನು ಮೈಕ್ರೋ ಮತ್ತು ಮ್ಯಾಕ್ರೋ ಬಿಟ್ಟು ಸಿ ಎಮ್ ಡಿ ಕೆ ಅಂದರೆ ಸಿ ಎಮ್ ಮಾನ್ಯ ಮುಖ್ಯಮಂತ್ರಿಗಳ ವಿವೇಚನಾ ನಿಧಿ ಅಂತ ಇರ್ತದೆ, ಸಿ ಎಮ್ ಡಿಸ್ಕ್ರಿಷನ್ ಕೋಟ ಅಂತೇಳಿ. ಅದರಲ್ಲಿ ಇವತ್ತು ವಿಶೇಷವಾಗಿ ಸುಮಾರು ಎಂಟು ಕೋಟಿ ಮಾನ್ಯ ಮುಖ್ಯಮಂತ್ರಿಗಳು ನಮ್ಮ ತಾಲೂಕಿಗೆ ಕೊಟ್ಟಿದ್ದಾರೆ. ಅದರಲ್ಲಿ ಈಗ ಈಗ ನಮ್ಮದು ಮೇಜರು ಸ್ಟೇಟ್ ಹೈವೇ ಅಂತಂದರೆ ನಮ್ಮದು ಯಕ್ಕುಂಬೆ ಮೊಳಕಾಲ್ಮೂರು, ನಮ್ಮ ಕೊಟ್ಟೂರಿಂದ ಕೂಡ್ಲಿಗಿ ಗುಡೇಕೋಟೆ ಮೊಳಕಾಲ್ಮೂರು ರಸ್ತೆ. ಸೊ ಇದು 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 ಅತಿ ಹೆಚ್ಚು ಇದೇ ನಮ್ಮ ತಾಲೂಕಿನ ದೊಡ್ಡ ರಾಜ್ಯ ಹೆದ್ದಾರಿ ಇರೋದ್ರಿಂದ ಇದು ಮತ್ತೆ ಸ್ವಲ್ಪ ಅಗಲೀಕರಣ ಆಗಿ ಅಭಿವೃದ್ಧಿ ಆಗಬೇಕು, ಒಳ್ಳೆ ರೀತಿಯಲ್ಲಿ ಆಕ್ಸಿಡೆಂಟ್ಸ್ ತಪ್ಪಿಸ್ಬೇಕು ಇದೊಂದೇ ಅಂತೇಳ್ಬಿಟ್ಟು ಮಾನ್ಯ ಮುಖ್ಯಮಂತ್ರಿಗಳಿಗೆ ಮನವಿ ಮಾಡಿದಾಗ ತುಂಬ ಸಂತೋಷವಾಗಿ ಸುಮಾರು ಎಂಟು ಕೋಟಿ ಅನುದಾನ ಈ ರಸ್ತೆ ಅಭಿವೃದ್ಧಿಗೆ ಕೊಟ್ಟಿದ್ದಾರೆ. ಸೊ ಇಲ್ಲಿ ಸುಮಾರು ಒಂದು ಮೂರುವರೆ ಕಿಲೋಮೀಟರ್ ಇಲ್ಲಿ ತಗೊಳ್ತಾ ಇದ್ದೀವಿ ನಮ್ಮ ಕೆರೆಯಿಂದ ಈ ಕಡೆ ಇಲ್ಲಿವರೆಗೂ. ಮತ್ತು ಅಲ್ಲಿ ಗಜಾಪುರದ ಹತ್ರ ಕೊಟ್ಟೂರು ಕೂಡ್ಲಿಗಿ ರಸ್ತೆಯಲ್ಲಿ ಒಂದು ಕಿಲೋಮೀಟ್ರು ಅಲ್ಲಿ ಕೂಡ ರಸ್ತೆ ಅಭಿವೃದ್ಧಿ ಮಾಡ್ತೀವಿ. ಇದರಲ್ಲಿ ಸುಮಾರು ಒಂಬತ್ತು ಟೋಟಲ್ ಟೋಟಲ್ ಒಂಬತ್ತು ಟೋಟಲ್ ಒಂಬತ್ತು ಮೀಟರ್ ರಸ್ತೆ ಅಗಲೀಕರಣ ಪ್ಲಸ್ ಡಾಂಬರೀಕರಣ ಅಭಿವೃದ್ಧಿ ಕಾಮಗಾರಿ ಆಗ್ತದೆ. ಹಂತ ಹಂತವಾಗಿ ಈ ರಸ್ತೆ ಏನಿದೆ ಎಲ್ಲ ಸಂಪೂರ್ಣವಾಗಿ ಅಭಿವೃದ್ಧಿ ಕಾಮ ಮಾಡಿ ಒಳ್ಳೆ ಒಂದು ಒಳ್ಳೆ ಉತ್ತಮ ಹೆದ್ದಾರಿ ಮಾಡಲಿಕ್ಕೆ ಎಲ್ಲ ರೀತಿ ಮುಂದಿನ ದಿನಗಳಲ್ಲಿ ಕ್ರಮ ಕೈಗೊಳ್ತೀವಿ. ಸೊ ಈ ಒಂದು ಭಾಳ ದಿವಸದಿಂದ ಇದು ನೆನೆಗುದಿಗೆ ಬಿದ್ದಿತ್ತು, ಅರ್ಧಂಬರ್ಧ ಆಗಿತ್ತು, ಇಲ್ಲೆಲ್ಲ ಭಾಳ ಅವಶ್ಯಕತೆ ಇತ್ತು ರಸ್ತೆ. ಸೊ ಈ ಒಂದು ಒಂದು ಕಾಮಗಾರಿಗೆ ನಮ್ಮ ಮನವಿಗೆ ಹೋಗೊಟ್ಟು ಸುಮಾರು ಎಂಟು ಕೋಟಿ ಅನುದಾನ ಕೊಟ್ಟಿದ್ದಕ್ಕೆ ಮಾನ್ಯ ಮುಖ್ಯಮಂತ್ರಿಗಳಿಗೆ ನಮ್ಮ ತಾಲೂಕಿನ ಜನತೆ ಪರವಾಗಿ ಧನ್ಯವಾದಗಳು ಹೇಳಕ್ಕೆ ಬಯಸ್ತೇನೆ.